ಉಡುಪಿ ಜಿಲ್ಲೆಯಲ್ಲಿ ಈ ಬಾರಿ ಹೆಚ್ಚಿನ ಮಳೆಯಾಗಿದೆ. ಇದರ ಪರಿಣಾಮ ಅಲ್ಲಿನ ಅಡಿಕೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ. ಇನ್ನು ಅತಿಯಾದ ಮಳೆಯಿಂದಾಗಿ ಈ ಭಾಗದಲ್ಲಿ ಈಗಾಗಲೇ ಎಂಟು ಸಾವಿರ ಹೆಕ್ಟರ್ ಅಡಿಕೆ ಬೆಳೆ ನಾಶವಾಗಿದೆ. ಈ ಕುರಿತು ಒಂದು ಕಂಪ್ಲೀಟ್ ವರದಿ ಇಲ್ಲಿದೆ ನೋಡಿ.
ಸಂಕಷ್ಟದಲ್ಲಿ ಉಡುಪಿ ಜಿಲ್ಲೆಯ ಅಡಿಕೆ ಬೆಳೆಗಾರರು. ಕೊಳೆ ರೋಗದಿಂದ ಬೆಳೆ ನಾಶ, ಕಂಗಾಲಾದ ರೈತರು. ಉಡುಪಿ ಜಿಲ್ಲೆಯಲ್ಲಿ ಈ ಬಾರಿ ಬಿಡುವಿಲ್ಲದೆ ಸುರಿದ ಮಳೆಯಿಂದಾಗಿ ಅಡಿಕೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾಮಾನ್ಯವಾಗಿ ಜೂನ್ ಸಮಯದಲ್ಲಿ ಅಡಿಕೆ ಬೆಳೆಗೆ ಬೋರ್ಡೋ ದ್ರಾವಣವನ್ನ ಸಿಂಪಡಿಸಲಾಗತ್ತೆ. ಆದರೆ ಈ ಬಾರಿ ಮೇ ತಿಂಗಳಲ್ಲಿ ಶುರುವಾದ ಮಳೆ ನಿರಂತರವಾಗಿ ಸುರಿದ ಕಾರಣದಿಂದ ದ್ರಾವಣವನ್ನ ಸಿಂಪಡಿಸಲು ಸಾಧ್ಯವಾಗದ ಸ್ಥಿತಿ ಉಂಟಾಗಿದೆ. ಪರಿಣಾಮ ಅಡಿಕೆ ಮರಕ್ಕೆ ಕೊಳೆ ರೋಗ ತಾಕಿ ಎಳೆ ಅಡಿಕೆಗಳು ಉದುರಿ ಬಿದ್ದಿವೆ. ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆ ಕೃಷಿ, ಸುಮಾರು ಎಂಟು ಸಾವಿರ ಹೆಕ್ಟೇರ್ ಪ್ರದೇಶದ ಬೆಳೆ ನಾಶ. ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆ ಬೆಳೆಯಲಾಗ್ತಾ ಇದ್ದು, ಅದರಲ್ಲಿ ಬರೋಬ್ಬರಿ ಎಂಟು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆ ಬೆಳೆ ಈಗಾಗಲೇ ನಾಶವಾಗಿದೆ ಎಂದು ಮೂಲಗಳು ತಿಳಿಸಿವೆ. ಈ ಕುರಿತಂತೆ ಕೃಷಿಕರಾದ ದಿನಕರ್ ಶೆಟ್ಟಿಯವರು Karnataka News Beat ಜೊತೆ ಮಾತನಾಡಿ ಸರ್ಕಾರದಿಂದ ಸೂಕ್ತ ಪರಿಹಾರ ಒದಗಿಸುವಂತೆ ಮನವಿ ಮಾಡಿದ್ದಾರೆ.
ಈ ಬಾರಿ ನಮ್ಮ ಕರಾವಳಿ ಭಾಗದಲ್ಲಿ ನಿರಂತರ ನಾಲ್ಕು ತಿಂಗಳು ಮಳೆ ಬಂದಿರುವುದರಿಂದ ಅಡಿಕೆ ಬೆಳೆಗಾರರು ಭಾಳ ಸೋತಿದ್ದಾರೆ. ಕಾರಣ, ಒಂದು ಮಳೆ ಬಂದು ಒಂದು ಒಂದು ವಾರದಲ್ಲಿ ಗ್ಯಾಪ್ ಇರ್ತಿತ್ತು ಪ್ರತಿ ಮಳೆ ಬಂದಾಗಲೂ. ಈ ಬಾರಿ ನಮ್ಮದು ಏನಂದರೆ ಮು ಜೂನ್ ಪ್ರಥಮ ಬಾರಿಗೆ ಸ್ಟಾರ್ಟ್ ಆದಂಥ ಮಳೆ ಕನಿಷ್ಠ ಒಂದು ನಾಲ್ಕು ತಿಂಗಳ ಮಳೆ ಬಿಡಲಿಲ್ಲ. ನಮ್ಮ ಕರಾವಳಿ ಭಾಗದಲ್ಲಿ ಈಗ ಸದ್ಯದಲ್ಲಿ ಒಂದು ಅಡಿಕೆ ಬೆಳೆ ಬಿಟ್ಟರೆ ಬೇರೆ ಯಾವ ರೈತರಿಗೂ ಬೇರೆ ಬೆಳೆಯಲ್ಲಿ ಏನೂ ಲಾಭದಾಯಕವಲ್ಲ. ಆದರೆ ಈ ಬಾರಿ ಈ ರೀತಿ ಮಳೆ ಬಂದಿರೋದ್ರಿಂದ ಯಾರಿಗೂ ಔಷಧವನ್ನು ಸಿಂಪಡಿಸ್ಲಿಕ್ಕಾಗಲಿಲ್ಲ. ಯಾಕಂದರೆ ಮೈಲ್ತುತ್ತು, ಸುಣ್ಣ, ಗಮ್ಮನ್ನು ಏನು ಪ್ರತಿ ಒಂದು ಒಂದು ತಿಂಗಳಿಗೆ ಒಂದು ಸರಿ ಏನು ಹೊಡಿತಿದ್ರು, ಅದು ಈ ಬಾರಿ ಸಿಂಪಡಿಸಲಿಕ್ಕೆ ಭಾಳ ತೊಂದರೆ ಆಯಿತು.
ಹಾಗೇನೆ ಈ ಭಾಗದ ರೈತರಿಗೆ ಒಂದೆಡೆ ಹೆಚ್ಚಿನ ಮಳೆಯಿಂದ ಸಂಕಷ್ಟವಾದ್ರೆ ಇನ್ನೊಂದೆಡೆ ಕಾರ್ಮಿಕರ ಕೊರತೆ ಸಮಸ್ಯೆಯನ್ನ ಎದುರಿಸುವಂತಾಗಿದೆ. ಹಿಂದೆಲ್ಲ ಊರಿನಲ್ಲಿ ಹೇರಳವಾಗಿ ಕಾರ್ಮಿಕರು ಸಿಗ್ತಾ ಇದ್ದು ಬೋರ್ಡೋ ದ್ರಾವಣ ಸಿಂಪಡಣೆ ಕಾರ್ಯಕ್ಕೆ ತೊಂದರೆ ಇರ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಗರ ವಲಸೆ ಹೆಚ್ಚಾದ ಪರಿಣಾಮ ಹಳ್ಳಿಗಳಲ್ಲಿ ಕಾರ್ಮಿಕರ ಕೊರತೆ ಉಂಟಾಗಿದೆ. ಹೀಗಾಗಿ ಕಾರ್ಮಿಕರ ಕೊರತೆಯೂ ಕೂಡ ಅಡಿಕೆ ಬೆಳೆ ನಾಶಕ್ಕೆ ಕಾರಣ ಎಂದು ರೈತರು ಅಭಿಪ್ರಾಯಪಟ್ಟಿದ್ದಾರೆ.
ಈ ರೈತರು ಈ ಬಾರಿ ಭಾಳ ಸೋತಿದ್ದಾರೆ. ಯಾಕಂದರೆ ಇರುವುದೇ ಒಂದು ಇದೊಂದು ಅಡಿಕೆ ಬೆಳೆ ಬಿಟ್ಟರೆ ಮತ್ತು ರೈತರಿಗೆ ನಮ್ಮ ಕರಾವಳಿ ಭಾಗದಲ್ಲಿ ಬೇರೆ ಬೆಳೆ ಏನಿಲ್ಲ. ಭತ್ತ ಮಾಡಿದರೆ ಅದಕ್ಕೆ ಬೇರೆ ಬೇರೆ ಕಾಡಿನ ಪ್ರಾಣಿಗಳಿಂದ ಭಾಳ ಅಟುಳಿ, ಆದ್ದರಿಂದ ನಮಗೆ ಯಾವುದೇ ಇನ್ಕಮ್ ಭಾಳ ಕಡಿಮೆ.
ಏನಾದರೂ ಇವತ್ತು ರೈತರು ಏನಾದ್ರು ನಮ್ಮ ಕರಾವಳಿ ಭಾಗದಲ್ಲಿ ಉಳಿದಿದ್ದರೆ ಅವ್ರು ಏನಾದ್ರು ಒಂದು ದೈನಂದಿನ ಬದುಕಿಗೆ ಏನಾದ್ರು ಒಂದು ಲಾಭದಾಯಕ ಬೆಳೆ ಅಂದರೆ ಅದು ಇವತ್ತು ಅಡಿಕೆ ಬೆಳೆ. ಈ ಈ ಬಾರಿ ಸಂಪೂರ್ಣ ನಾಶವಾಗಿ ಹೋಗಿದೆ. ರೈತರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ಏನಾದರೂ ಸರ್ಕಾರ ಇದರ ಬಗ್ಗೆ ಗಮನ ಕೊಡುವುದು ಭಾಳ ಸೂಕ್ತ. ಮತ್ತು ರೈತರು ಬೇರೆ ಬೇರೆ ವಿಚಾರಗಳಲ್ಲಿ ಯಾವತ್ತೂ ನಮ್ಮ ಕರಾವಳಿ ಭಾಗದ ರೈತರು ಅಷ್ಟು ಯಾವತ್ತೂ ತಮ್ಮ ಯಾವುದೇ ಅಹವಾಲುಗಳನ್ನು ಇಡುವುದಿಲ್ಲ, ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಡೋದಿಲ್ಲ. ಆದರೆ ಈ ಬಾರಿ ಅವರಿಗೆ ಸಾಲ ಮಾಡ್ಕೊಂಡು ಸಾಲ ಕಟ್ಟಲಿಕ್ಕೂ ಭಾಳ ಕಷ್ಟ. ಸೊಸೈಟಿಯೋ ಮತ್ತೊಂದು ಸಂಘ ಸಂಸ್ಥೆಯಲ್ಲೋ ಚಿನ್ನ ಗಿನ್ನ ಎಲ್ಲ ಅಡ ಇಟ್ಟು ಎಷ್ಟೋ ಜನ ರೈತರು ಇವತ್ತು ಬೀದಿ ಪಾಲಾಗಿದ್ದಾರೆ.
ಜಿಲ್ಲೆಯಲ್ಲಿ ಅಡಿಕೆಯನ್ನೇ ನಂಬಿಕೊಂಡ ಸಾವಿರಾರು ರೈತರಿದ್ದು ಕೊಳೆ ರೋಗದ ಹಾವಳಿಯಿಂದ ಇಳುವರಿ ಕುಸಿತದ ಭೀತಿಯಲ್ಲಿದ್ದಾರೆ. ಸರ್ಕಾರ ಈ ಸಂಕಷ್ಟ ಪರಿಹಾರಕ್ಕೆ ಏನಾದರೂ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋದು ಇಲ್ಲಿನ ಅಡಿಕೆ ಬೆಳೆಗಾರರ ಆಗ್ರಹವಾಗಿದೆ. News desk, Karnataka News Beat, Udupi.